ಪ್ರಯಾಣಿಕರಿಗೆ ಶೌಚಾಲಯವಾದ ಬೆಸ್ಕಾಂ ಕಚೇರಿ ಆವರಣ, ಚೇಳೂರು ತಾಲೂಕು ನಾಗರಿಕರ ಬೇಸರ. ಚೇಳೂರು ಪಟ್ಟಣದ ಹೃದಯ ಭಾಗದಲ್ಲಿರುವ ಬೆಸ್ಕಾಂ ಕಚೇರಿ ಹಗಲು ಸರ್ಕಾರಿ ಕಚೇರಿಯಾಗಿ ಕಾರ್ಯನಿರ್ವಹಿಸಿದ್ರೆ ರಾತ್ರಿ ಪುಂಡ ಪೋಖರಿಗಳ ತಾಣವಾಗಿ, ಇನ್ನು ರಜಾ ದಿನಗಳಲ್ಲಿ ಕಚೇರಿಯ ಆವರಣಗಳಲ್ಲಿ ಗ್ರಾಹಕರಿಂದ ಕಳಚಿ ಹಾಕಿರುವ ವಿದ್ಯುತ್ ಮೀಟರ್ಗಳು ಚಿಂದಿ ಹಾಯುವ ಜನರು ಹಾಡು ಹಗಲೇ ಕಳವು ಮಾಡಿಕೊಂಡು ಹೋಗುತ್ತಿದ್ದಾರೆ. ಇದನ್ನ ನೋಡಿದ ಬೆಸ್ಕಾಂ ಸಿಬ್ಬಂದಿ ಮೀಟರ್ಗಳನ್ನ ಕಿತ್ತುಕೊಂಡು ಓಡಿಸಿದ್ದಾರೆ. ಚೇಳೂರು ಪಟ್ಟಣದ ಆರು ಎಕರೆ ಜಮೀನಿನಲ್ಲಿ ಎಂಬತ್ತು ವರ್ಷಗಳಿಂದ ಕಟ್ಟಿರುವ ಶಾಖಾಧಿಕಾರಿಯ ಒಂದು ವಸತಿ ಗೃಹದ ಕಟ್ಟಡ ಶಿಥಿಲವಾಗಿದೆ. ಪಕ್ಕದಲ್ಲೇ ಇರುವ ರೇಖು ಶೀಟುಗಳಿರುವ ಮನೆ ಕಳ್ಳರ ಪಾಲಾಗಿ ದಿನೇ ದಿನೇ ಕಳವು ಆಗುತ್ತಿದೆ. ಪುಂಡ ಪೋಖರಿಗಳು ಬಂದು ಬೆಸ್ಕಾಂ ಆವರಣದಲ್ಲಿ ಹಾಳು ಬಿದ್ದಿರುವ ಕಟ್ಟಡಗಳಲ್ಲಿ ರಾತ್ರಿ ಅಕ್ರಮ ಅನೈತಿಕ ಚಟುವಟಿಕೆಗಳಿಗೆ ತಾಣವಾಗಿ ತಾಂಡವಾಡುತ್ತಿದೆ. ಬೆಸ್ಕಾಂ ಕಚೇರಿಯ ಹಿಂಭಾಗದಲ್ಲಿ ಎಕ್ಕೆ ಗಿಡಗಳು ಬೆಳೆದು ಕಚೇರಿಯ ಕಿಟಕಿಯ ಒಳಗೆ ನುಗ್ಗುತ್ತಿದೆ. ಇದರ ಜೊತೆಯಲ್ಲಿ ಹಾವು ಚೇಳುಗಳು ಬರುತ್ತಿದೆ. ಬೆಳಗ್ಗೆ ಬಾಗೇಪಲ್ಲಿಗೆ ಹೋಗುವ ಮತ್ತು ತಿರುಪತಿ ಮದನಪಲ್ಲಿಗೆ ಹೋಗುವ ಪ್ರಯಾಣಿಕರು ಇಲ್ಲೇ ಇಳಿದು ಇಲ್ಲಿಂದ ಪ್ರಯಾಣ ಮಾಡುತ್ತಾರೆ. ಹತ್ತಿರದಲ್ಲಿ ಶೌಚಾಲಯ ಇಲ್ಲದೆ ಮಹಿಳೆಯರು ಏಳತಿರದ ಸಮಸ್ಯೆಯಾಗಿದ್ದು, ಇತ್ತ ಗ್ರಾಮ ಪಂಚಾಯಿತಿ ಶೌಚಾಲಯ ದೂರ ಇರೋದ್ರಿಂದ ಬೆಸ್ಕಾಂ ಕಚೇರಿಯೇ ಪ್ರಸ್ತುತ ಶೌಚಾಲಯವಾಗಿ ಪರಿಣಮಿಸಿಬಿಟ್ಟಿದೆ. ಆರು ಎಕರೆ ವಿಸ್ತೀರ್ಣ ಇದ್ದರೂ ಆದಾಯ ಮಾತ್ರವಿಲ್ಲದೆ ಆವರಣದಲ್ಲಿ ಮುಳ್ಳಿನ ಗಿಡ ಗಂಟಿಗಳು ಬೆಳೆದು ನಿಂತಿದೆ. ಹಾಗೂ ಮದ್ಯ ಸೇವನೆ ಮಾಡಿ ಬೀಸಾಡಿರುವ ಬಾಟಲ್ಗಳು, ಮದ್ಯಪಾನ ಪ್ರಿಯರು ಬೀಸಾಡಿರುವ ತ್ಯಾಜ್ಯ, ಕಚೇರಿಗೆ ಬರುವ ಗ್ರಾಹಕರು ದುರ್ವಾಸನೆಯಿಂದ ಮೂಗು ಮುಚ್ಚಿಕೊಂಡು ಹೋಗು ಬರುವ ಪರಿಸ್ಥಿತಿ ಉಂಟಾಗಿದೆ. ದೀಪಗಳಿಲ್ಲದೆ ಕಾಡಿನ ಕತ್ತಲಲ್ಲಿ ಇರುವ ಹಾಗೆ ಬಿಕೋ ಎನ್ನುತ್ತಿದೆ. ಇನ್ನು ಮುಂದಾದರೂ ಸಂಬಂಧಪಟ್ಟ ಬೆಸ್ಕಾಂ ಅಧಿಕಾರಿಗಳು ಗಮನ ನೀಡಿ ಬೆಸ್ಕಾಂ ಕಚೇರಿ ಸ್ವಚ್ಛತೆ ಕಾಪಾಡಲು ಮುಂದಾಗಬೇಕೆಂದು ನಾಗರಿಕರು ಮನವಿ ಮಾಡುತ್ತಿದ್ದಾರೆ. ಇನ್ನು ಬೆಸ್ಕಾಂ ಕಚೇರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಕಾವಲುಗಾರರನ್ನ ಒದಗಿಸಬೇಕೆಂದು ಚೇಳೂರು ಚೇಳೂರು ಗ್ರಾಮಸ್ಥ ನೀಲೇಗೌಡ ಒತ್ತಾಯಿಸಿದ್ರು. ಇನ್ನು ಈ ವಿಚಾರ ಕುರಿತು ಚೇಳೂರು ಬೆಸ್ಕಾಂ ಕಚೇರಿ ಆವರಣ ಸ್ವಚ್ಛತೆ ಮಾಡಿಸಿ ಕಾವಲುಗಾರ ಸ್ವಚ್ಛತೆಗಾರರನ್ನ ನೇಮಿಸಲು ಮೇಲಾಧಿಕಾರಿಗಳಿಗೆ ವರದಿ ನೀಡುತ್ತೇನೆ. ಆವರಣದಲ್ಲಿ ಮಲ ಮೂತ್ರ ವಿಸರ್ಜನೆ ಮಾಡದೆ ಮೂಲಭೂತ ಸೌಲಭ್ಯಗಳ ಕೊರತೆ ನಿವಾರಣೆ ಮಾಡಿಸುತ್ತೇನೆ ಎಂದು ಲಕ್ಷ್ಮೀನಾರಾಯಣ ಶಾಖಾಧಿಕಾರಿ ಹೇಳಿದ್ದಾರೆ. ವರದಿ ಲೋಕೇಶ್ ಪಿವಿ, ಚೇಳೂರು ತಾಲೂಕು.